ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿ ನಾನಿದ್ದೀನಿ. ಇಲ್ಲಿ ಒಂದು ಏಳು ಹುಟ್ಟಿನ ಜೇನು ಅಂತೀವಿ, ತುಡುವೆ ಜೇನು ಅಂತೀವಲ್ಲ, ಆ ಜೇನನ್ನು ನಾವು ಇವತ್ತು ನಿಮಗೆ ಲೈವ್ ತೋರಿಸ್ತೀನಿ. ಇದು ಒಂದು ನಮ್ಮದು ಮೇಸ್ತ್ರಿ ಮನೆ ನೋಡ್ರಿ. ಅಲ್ಲಿ ಒಂದು ಸ್ಟಾರ್ಟ್ರ್, ಈ ಸ್ಟಾರ್ಟ್ನಲ್ಲಿ ಏಳು ಹುಟ್ಟಿನ ಜೇನು ಐತೆ. ಎಷ್ಟು ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಎಲ್ಲ ಮರಿಗಳದಾವು. ಬೈ ಚಾನ್ಸ್ ಅವ್ರು ಆಕಸ್ಮಿಕವಾಗಿ ಇಲ್ಲಿ ಇಟ್ಟೈತೆ. ನೋಡ್ಬೋದು ನೀವು ಯಾವ ಥರ ಇರುತ್ತಾ ಅಂತೇಳಿ. ಹ್ಞೂ ಹೌದ್ರಿ. ಹೌದ್ರಿ. ಈ ಥರ ತಗೋ ತಗೋ ಕಡೆ ಏ ಎದ್ರ ಬೇಡ ಬಾ.
ಬಿಟ್ಟು ಮರ
ನಾನು ಬಾಕ್ಸ್ ತರ್ತೈತೆ ಬಾ, ಬಾಕ್ಸ್ ತಂದು ಬಾಕ್ಸ್ ಹಾಕ್ಯಂದು ಯಾಕೆ ಸುಳ್ಳ ಹಾಳು ಯಾಕೆ ಮಾಡ್ತಾರೆ ಜೇನು ಜೇನುತುಪ್ಪ ಎಲ್ಲಿ ತಗೋ, ಬಿಸಿಲಿಗೆ ಇಡಬಾರ್ದು.
ಹುಳ ಭಾಳ ಇಲ್ಲ ನೋಡವ್ ನೀವು.
ಅದಾವು ಹೊರಗೆ ಹೊರಗೆ ಹೋದು.
ಹಾಂ.
ಹಾಂ ರೀ. ನೋಡಿ ಸ್ನೇಹಿತರೆ, ಎಂಥ ಜಾಗದಾಗ ಇಟ್ಟೈತೆ ನೋಡ್ರಿ. ನಮ್ಮ ಸ್ನೇಹಿತ ಎದಿರಿ ಆ ಕಡೆ ಕುಂತಾನ. ಇವು ಏನಾಗಲ್ಲ ಅಂತಂದ್ರು ಕೇಳವಲ್ರು, ದೂರ ದೂರ ಅಡ್ಡಾಡ್ತಾರೆ, ಕಡಿತೇವಂತ ಓಡಾಡ್ಯಾರ, ಬಿಟ್ಟು ಬಿಟ್ಟು ಹೋದ್ರ ನಾವೇನು ಡಿಸ್ಟರ್ಬ್ ಮಾಡ್ತೀವಿ ಹಂಗೆ ನಮ್ಗೆ ಕಚ್ತಾವೆ. ಅವನ್ನ ಎಷ್ಟು ಸ್ಮೂತಾಗಿ ಹ್ಯಾಂಡಲ್ ಮಾಡ್ತೀವಿ ಅಷ್ಟು ನಮ್ಮಿಂದ ಏನು ತೊಂದರೆ ಕೊಡಲ್ಲ. ಅದು ಭಾಳ ಇಕ್ಕಟ್ಟು ಪ್ರದೇಶದಾಗ ಇರೋದ್ರಿಂದ ಅವನ್ನ ತೆಗೆಯೋ ಹೊತ್ನ್ಯಾಗ ಅವ್ರಿಗೆ ಸಮಸ್ಯೆ ಆಗೈತಿ. ನಾನು ಆದಷ್ಟು ರಾಣಿ ಸೆಲ್, ರಾಣಿ ಜೇನು ಎಲ್ಲೈತಿ ಹುಡುಕ್ತೀನಿ, ಹುಡುಕಿ ಒಂದು ಬಾಕ್ಸ್ ಹಾಕ್ಕೊಂಡು ಹುಳ ತಗೊಳ್ಳೋ ವ್ಯವಸ್ಥೆ ಮಾಡ್ತೀನಿ. ಏನು ಮಾಡಬೇಡ, ಆತ ದಪ್ಪ ದಪ್ಪ ಅಂತ ಬಿಟ್ಟುಬಿಟ್ಟದ್ದು ಅಲ್ಲ. ಹೋಗಿ ನಮ್ಮ ಮನೆಗೆ ಒಂದು ಬಾಕ್ಸ್ ತಂದು ತಂದು ಹಾಕೊಂಬಿಡ್ಲ ಸುಮ್ಮನೆ. ಹಾಂ ಸುಮ್ಮನೆ ನೀವೇನೋ ಡಿಸ್ಟರ್ಬ್ ಮಾಡ್ದಂಗೆ ಕಾಣಿಸುತ್ತೆ, ಇದನ್ನು
ಇಲ್ಲಿ ಬಾ ತಂದ್ಬಿಡ.
ತಂದುಬಿಡ್ತೀನಿ. ಒಂದು ನಿಮಿಷ, ನಾನು ವಾಪಸ್ ಲೈವ್ ಕೊಡ್ತೀನಿ. ಹೋಗಿ ಒಂದು ನಾನು ಒಂದು ಬಾಕ್ಸ್ ತಂದು ಇದನ್ನು ಹಾಕ್ಕೊತೀನಿ. ಇಲ್ಲಾಂದ್ರೆ ಸುಮ್ಮನೆ ಮೊಟ್ಟೆ ಅದಾವು ಎಲ್ಲ ಹಾಳಾಗ್ತೈತಿ. ವಾಪಸ್ ನಾನು ಲೈವ್ ಬರ್ತೀನಿ.